ಆಗಿದ ತಕ್ಷಣ ಫಸ್ಟು ನಾನು ಗುದ್ಲಿ ಪೂಜೆ ಮಾಡಿದ್ದು. ನಾನು ನಮ್ಮ ಇಒ ಹೇಳಿದೆ, ಒಂದು ವರ್ಷ ಒಳಗಡೆ ಈ ಕಟ್ಟಡ ಆಗಬೇಕು ಅಂತಂದ್ರೆ ಮಾತಿನ ತಕ್ಕಂಗೆ ನಮ್ಮ ಇಒರು ಒಂದು ವರ್ಷದ ಅವಧಿಯಲ್ಲಿ ನಾನು ಮೆಚ್ಚುಗೆ ಪಾತ್ರ ವಹಿಸ್ತಾ ಇದ್ದೀನಿ. ನಮ್ಮ ವಾಟರ್ ಸಪ್ಲೈ ಸಾರಿ ಮುರಳಿ ಅವರಿದ್ದಾರೆ, ನಮ್ಮ ಅಧಿಕಾರಿ, ಒಳ್ಳೆ ಅಧಿಕಾರಿ ಮುರಳಿ ಅವರಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ಇದು ಮಾಡ್ತೀನಿ. ಸೊ ಒಂದು ವರ್ಷದ ಒಳಗಡೆ ಒಳ್ಳೆ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ, ತುಂಬಾ ಚೆನ್ನಾಗಿದೆ ಕಟ್ಟಡ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನಾನು ಸರ್ವೇಶ್ವರ್ಗೆ ಹೇಳ್ತೀನಿ, ಎಲ್ಲ ಕಡೆನೂ ಹಿಂಗೆ ಮಾಡಿಸಿ. ಇನ್ನು 7 ಕಟ್ಟಡ ನಡೀತಾ ಇದ್ದಾವೆ, 7 ಬಿಲ್ಡಿಂಗ್ ನಡೀತಾ ಇದ್ದಾವೆ. 7 ಬಿಲ್ಡಿಂಗ್ಗೆ ನಾನು ಗುದ್ಲಿ ಪೂಜೆ ಮಾಡಿದ್ದೀನಿ. ಎಲ್ಲ ಕಡೆ ಹಿಂಗೆ ಮಾಡಿ ತುಂಬಾ ಇಷ್ಟ ಆಯ್ತು ವರ್ಕು. ತುಂಬಾ ಯಾರು ಮಾಡಿದ್ರೆ ಅವ್ರಿಗೆ ಕಾಂಟ್ರಾಕ್ಟ್ ಕೊಡಿ, ತುಂಬಾ ಚೆನ್ನಾಗಿ ಮಾಡ್ತಾರೆ.
ನಮ್ಮ ಉಪಾಧ್ಯಕ್ಷ ಲಕ್ಷ್ಮೀನಾರಾಯಣ ಮಾಡಿದ್ದು.
ನಮ್ಮ ಇವರು ನಮ್ಮ ನಮ್ಮ ರೆಸ್ಟೋರೆಂಟ್ ಮಾಡಿರೋದು, ಬಿಲ್ಡಿಂಗ್ ಮಾಡಿರೋದು ಆಯ್ತಲ್ಲ. ಎಲ್ಲ ಕಡೆ ಫ್ರೀ ಮಾಡ್ಕೊಡ್ತೀಯಾ?
ನೀವು ಕೊಟ್ರೆ.
ಅಲ್ಲ, ಮನೆಗೆ ಹಾಕೋ ಟೈಲ್ಸ್ ಹಾಕಿದ್ಯಾ ಹೋಗ್ಬಿಟ್ಟು? ಮನೆಗೆ ಹಾಕೋ ಟೈಲ್ಸು ಹೋತಾನೆ ಮತ್ತೊಂದು ಇಲ್ಲ ಹಾಕಿದ್ರಿ, ತುಂಬಾ ಚೆನ್ನಾಗಿದೆ, ಅದ್ಭುತ ಮಾಡ್ಕೊಟ್ಟಿದ್ರಿ. ಮುಡಿಯನೂರು ಪಂಚಾಯತಿ ಅವತ್ತಿಂದನೇ ಒಂದು ಸ್ವಾಭಿಮಾನ ಇರ್ತಕ್ಕಂಥ ಪಂಚಾಯತಿ. ರಾಜಕಾರಣದಲ್ಲಿರ್ಬೋದು, ಮನುಷ್ಯತ್ವ ಇರ್ಬೋದು, ಯಾರ ಕಡಿಮೆ ಬಂದ್ರು ಕೂಡ ಬಿಟ್ಕೊಡ್ತಕ್ಕಂಥ ಪಂಚಾಯತಿ ಅಲ್ಲ ಇದು. ತುಂಬ ಒಗ್ಗಟ್ಟಿನ ಪಂಚಾಯತಿ. ನನಗೆ ಕೂಡ ಯಥೇಚ್ಛವಾಗಿ 2 ಸಾರಿ ಬೇರೆ ಬೇರೆ 2018, 2023 ನನಗೆ ಯಥೇಚ್ಛವಾಗಿ ಓಟ್ ಹಾಕಿರ್ತಕ್ಕಂಥ ಈ ಪಂಚಾಯತಿ. ನನಗೆ ನನ್ನ ವೆಂಕಟರಾಮೇಗೌಡರ ತನಕ ನನಗೆ ಆ ಧೈರ್ಯ ನನಗೆ ಖಂಡಿತವಾಗ್ಲೂ ಇದ್ದೇ ಇರ್ತದೆ. ಸೊ ಆದರೂ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಏಳು ಬೀಳು ನಡೀತಾ ಇರ್ತವೆ. ಸೊ ಅದರಿಂದ ನಾನು ಈ ಕ್ಷಮೆದಲ್ಲಿ ಈ ಪಂಚಾಯತಿ ಮುಖಾಂತರವಾಗಿ ಇವರಿಗೆ ನಾನು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ಕೂಡ ನನಗೆ ದೊಡ್ಡ ಆಕಾಂಕ್ಷೆ ಆಗಿದ್ರು. ಅದಕ್ಕೆ ಡೈರಿಗೆ ನಮ್ಮ KMF ಇದಕ್ಕೆ ಕೋಮುಲ್ ಇದೆ, ಇದಕ್ಕೆ ತುಂಬ ಆಕಾಂಕ್ಷೆ ಆಗಿದ್ರು. ಸೊ ಬಹುಶಃ ಈ ಟಾಸ್ಕ್ ನಾನು ಗೆಲ್ತೀನೋ ಇಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಲಾಸ್ಟ್ ಟೈಮು ಶಾಮೇಗೌಡರು ಮತ್ತು ವೆಂಕಟರಾಮೇಗೌಡರು ಇಬ್ಬರು ಕಿತ್ತಾಡಿ ಬೇರೆಯವ್ರಿಗೆ ದಾರಿ ಮಾಡಿಕೊಟ್ರು. ಏನು ಇದು ಇಲ್ಲ, ಹೌದು ಆಯ್ತಲ್ಲ. ಇದೇ ಥರ ಕೂಡ ಕಾಯ್ತಾ ಇದ್ರು, ಇದೇ ಥರ ಕಾಯ್ತಾ ಇದ್ರು ಇಬ್ಬರು ಮತ್ತೆ ಜಗಳ ಆಡ್ತಾ ಮತ್ತೆ ಹೊಡೆದ್ಬಿಡೋಣ ಅಂತ ಆಯ್ತಲ್ಲ. ಇದಕ್ಕೆ ಅವಕಾಶ ನಾನು ಮಾಡ್ಕೊಡ್ಲಿಲ್ಲ. ಆದರೂ ಒಬ್ಬ MLAಗೆ, ಒಬ್ಬ ಶಾಸಕರಿಗೆ ಒಂದು ಮರ್ಯಾದೆ ಕೊಟ್ಟು, ಇಲ್ಲ ನೀವು ನಮ್ಮವರು, ನಮ್ಮ ಶಾಸಕರು, ನಿಮ್ಮ ಕಣ್ಣಲ್ಲಿ ಹಾಗೂ ನಿಮ್ಮ ಮನಸ್ಸಲ್ಲಿ ನೋವು ತರ್ತಕ್ಕಂಥ ಉದ್ದೇಶ ನನಗೆ ಬೇಡ ಅಂದ್ಬಿಟ್ಟು ಅವ್ರು ಹಿಂದೆ ಸರಿದ್ರು. ಬಹುಶಃ ಎಲ್ಲೋ ಒಂದು ಕಡೆ ಈ ಪಂಚಾಯತಿ ಅವ್ರು ನನಗೆ ಆಗ್ತಾರೆ ಅನ್ಕೊಂಡೆ ನಾನು. ಮೋಸ್ಟ್ಲಿ ಇವರೆಲ್ಲೋ ನನ್ನ ಬಗ್ಗೆ ಇದು ಮಾಡ್ತಾರೆ. ಬಟ್ ಎಲ್ಲ ಪಂಚಾಯತಿ ಕೂಡ ನನ್ನ ನೋವನ್ನ ಅರ್ಥ ಮಾಡ್ಕೊಂಡು ಶಾಮೇಗೌಡರಿಗೆ ಒಂದು ಗೆಲ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ಇವತ್ತು ನಾವೆಲ್ಲ ಆಚೆಗೆ ಹೊರಡ್ತಾ ಇದೀವಿ. ನಾನು ಕೂಡ ವೆಂಕಟರಾಮೇಗೌಡರು ಕೂಡ ಅವ್ರ ಜೊತೆ ಹೊರಡ್ತಾ ಇದೀವಿ. ಸೊ ಎಲ್ಲ ನನ್ನ ಪಂಚಾಯತಿಯವ್ರು ಹೇಳ್ದಂತೆ ಇನ್ನು ಪಂಚಾಯತಿಯಲ್ಲಿ ಸಾಕಷ್ಟು ಪೂಜೆ ಪೆಂಡಿಂಗ್ ಇದಾವೆ. ಇನ್ನು ಗುಜ್ನಳ್ಳಿ ನಾನು ಬರಬೇಕು. ಗುಜ್ನಳ್ಳಿದ್ರು ಕೂಡ ಸಾಕಷ್ಟು ಪೂಜೆ
ಅವ್ರು ಗ್ರ್ಯಾಂಡ ಮಾಡ್ತೀವಿ ಸರ್, ಗ್ರ್ಯಾಂಡ ಮಾಡ್ತೀವಿ ಸರ್. ಅವತ್ತು ಗ್ರ್ಯಾಂಡ ಮಾಡ್ತೀವಿ ಅವತ್ತು.
ಕುರಿಗಿರಿ ಕಟ್ ಮಾಡಿ
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಮಾಡ್ತೀವಿ.
ಗ್ರಾಂಡ್ ಅಂದ್ರೆ ಕುರಿ ಕಟ್ ಮಾಡೋದು ನಮ್ಮ ವಿಚಾರದಲ್ಲಿ. ಓಕೆ, ಗ್ರಾಂಡ ಮಾಡ್ತಾರಂತೆ, ಐದಲ್ವಾ? ಸೊ ಅದರಿಂದ ಖಂಡಿತವಾಗ್ಲೂ ನಾನು ಈ ಪಂಚಾಯತಿಗೆ 1,000 ಜನ ಊಟ ಹಾಕ್ಸ್ಬೇಕು ಅಂತ ಅನ್ಕೊಂಡಿದ್ದೀವಿ ಪಂಚಾಯತಿ ಉದ್ಘಾಟನೆ ದಿವಸ. ಅದಕ್ಕೆ ಅವಕಾಶ ಆಗಲಿಲ್ಲ. ನಾನು ಮತ್ತೆ ಇದಾದ್ಮೇಲೆ ಏನಾದ್ಮೇಲೆ ಆಷಾಢ ಆದ್ಮೇಲೆ ಖಂಡಿತವಾಗ್ಲೂ ಬರ್ತೀನಿ. ಬಂದು ನಿಮ್ಮೆಲ್ಲರ ಜೊತೆ ಮಾತಾಡಿ ಎಲ್ಲ ಸುಮಾರು 8-9 ಊರಿಗೆ ಗುದ್ಲಿ ಪೂಜೆ ಮಾಡೋದಿದೆ, ರೋಡಲ್ಲಿ ಹಾಕೋದಿದೆ, ಐಮಾಸ್ ಲೈಟ್ ಹಾಕೋದಿದೆ.
ಕಲ್ಯಾಣಿ ಉದ್ಘಾಟನೆ ದಿವಸ.
ಅದೆಲ್ಲ ನಾನು ಕ್ರಮೇಣವಾಗಿ ನೆಕ್ಸ್ಟ್ ಮಂತ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ನನಗೆ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಖಂಡಿತವಾಗಿ ನಾನು ಬಂದು ಬೇಗ ಹೋಗ್ಬಿಡ್ತೀನಿ ಅಂತ ಹೇಳಿದ್ದೆ. ಆದರೂ ನಿಮ್ಮನ್ನು ನೋಡ್ತಕ್ಕಂಥ ಸೌಭಾಗ್ಯ ನಾನು ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಈ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಕೂಡ ಈ ಒಂದು ಮುಡಿಯನೂರು ಪಂಚಾಯತಿಯಲ್ಲಿ ತುಂಬಾ ಒಗ್ಗಟ್ಟಿದೆ, ತುಂಬಾ ಒಗ್ಗಟ್ಟಿದೆ. ಈ ಪಂಚಾಯತಿ ಮೆಂಬರ್ಸ್ ಅಲ್ಲಿ ತುಂಬಾ ಒಗ್ಗಟ್ಟಿದೆ. ಸೊ ಅದರಿಂದ ನಾನು ಯುವ ರಾಜಕಾರಣಿಗೆ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಯುವ ರಾಜಕಾರಣ ಮಾಡಬೇಕು, ಯುವ ರಾಜಕಾರಣಿಗಳು ದೇಶದ ರಾಜಕಾರಣ ಮಾಡಬಾರ್ದು. ರಾಜಕಾರಣ ಹೆಂಗಿರ್ಬೇಕು ಅಂತಂದ್ರೆ ವಿವೇಕಾನಂದ ಇರಬೇಕು, ಕನಸನ್ನು ಕಟ್ಟುವಂತ ಕಟ್ಟು ಮುಟ್ಟುವಂತ ಕನಸು ಮಾಡ್ಬೇಕು, ಆಯ್ತಲ್ವಾ? ದಾಟಿ ದಾಟಿ ನೈಟ್ ಅಂಡ್ ನೈಟ್ ದೊಡ್ಡದಾಗಿರ್ತಕ್ಕಂಥ ರಾಜಕಾರಣ ಮಾಡಕ್ ಹೋಗ್ಬಾರ್ದು, ಆಯ್ತಲ್ಲ? ನೈಟ್ ನೈಟ್ ದಾಟಿ ದಾಟಿ ರಾಜಕಾರಣ ಆಗುತ್ತಾ ಮಾಡ್ಬೇಕು, ಆಯ್ತಲ್ವಾ? ನಿಮಗೆ ಒಂದು ವಿಷಯ ಹೇಳ್ಬಿಟ್ಟು, 5ನೇ ಕ್ಲಾಸಲ್ಲಿ ನಾವು ನೀವು ಓದಿರ್ಬೇಕು, 5ನೇ ಕ್ಲಾಸ್ 3ನೇ ಕ್ಲಾಸ್ ನರಿ ಮತ್ತು ದ್ರಾಕ್ಷಿ ತೋಟದೊಂದು ಇರುತ್ತಲ್ಲ ಪಾಠ, ಯಾರ ಕೈ ಇದ್ರೆ ಯಾರೋ ಓದಿದ್ರ? ಓದಿರ ಅಮ್ಮ, ನೀನು ಓದಿದ್ಯಾ ನರಿ ದ್ರಾಕ್ಷಿ ತೋಟ, ಆಯ್ತಲ್ಲ? ಊರ ಪಕ್ಕದ ಒಂದು ಕಾಡಿತ್ತಂತೆ, ಆ ಕಾಡದ ಪಕ್ಕದಲ್ಲಿ ಅದು ಊರೆಲ್ಲ ದ್ರಾಕ್ಷಿ ಆಗ್ತಾ ಇರಂತೆ. ಒಂದ್ ನರಿ ಬಂತಂತೆ. ನರಿ ಬಂದಾದ್ಮೇಲೆ ಏನ್ ಮಾಡ್ದಂತೆ, ಎಗಿರ್ತಂತೆ ಮೇಲೆ ಎಗಿರ್ತಂತೆ ಎಗಿರ್ತಂತೆ ಎಗಿರ್ತಂತೆ, ತುಂಬಾ ಹೈಟ್ ಇತ್ತು. ನಮ್ಮ ಕುಳ್ದದು, ನಮ್ಮ ವೆಂಕಟರಮಣ ಅಂತ ಕುಳ್ದದು, ಅದಲ್ವಾ? ಭಯಂಕರ ನಾನು ಕುಳ್ಳನೆ ಅನ್ಕೋ, ಅದಲ್ವಾ? ನಾವು ಲಕ್ಷ್ಮಣ ಉದ್ದ ಇರ್ಲಿಲ್ಲ ಅಂತಲ್ವಾ? ತುಂಬಾ ಕುಳ್ಳ ಇತ್ತಂತೆ. ಅದು ಎಗುರ್ತೋ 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 ಎಟ್ರ ಸಿಕ್ಲಿಲ್ಲ ದ್ರಾಕ್ಷಿ. ನನ್ನ ಮಗನ ಊರೆಲ್ಲ ಹೋಗಿರ್ತಂತೆ, ನನ್ನ ತಿಂಟಿ ಥೂ ನನ್ನ ಬಲೆ ಉಳಿತಂತೆ, ಎಲ್ಲ ನಮ್ಮವ್ರ ಬೈದ ಶ್ರೀನಿವಾಸ ತಿಂಟಿ ಆದಷ್ಟು ಉಳಿಲ್ಲ ಅಂತ. ಇನ್ನೊಂದು ನರಿ ಬಂತಂತೆ, ಯಾರೋ ನಮ್ಮ ಲಕ್ಷ್ಮಣ ಅಂತ ನರಿ ಬಂತಂತೆ. ಎಗುರ್ತು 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 ಎಲ್ಲವರೆಗೂ ಎಗುರ್ತು ಅಂದ್ರೆ ಸಿಗೋವರೆಗೂ ಬಿಡ್ಲಿಲ್ಲ. ಅದು ಊರೆಲ್ಲ ಒಂದ್ ಹೇಳ್ಕಂತಂತೆ, ನಮ್ಮ ಅಪ್ರಣಿತ ರಾಷ್ಟ್ರ ತಿಂದಿಲ್ಲ, ಆ ಸಿಹಿ ಇದೆ ಅನ್ಕಂತಂತೆ. ಈಗ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇಶ ರಾಜಕಾರಣ ವಾಡೆಂತ ನೇನಂತ, ವಾಡೆಂತ ನೇನಂತ, ಆಯ್ತಲ್ವಾ? ಯಾಕಂದ್ರೆ ಎಗರ್ಬೇಕು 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 ರಾಜಕಾರಣದಲ್ಲಿ. ಎಲ್ಲಿ ತನಕ ಅಂದ್ರೆ ನಾನು ಎಗರ್ದಲ್ಲ 18ನಲ್ಲಿ ಸೋತರು ಮುಳಬಾಗಿಲು ತಾಲೂಕಲ್ಲಿ ಬಿಡ್ಲಿಲ್ಲ. ಸಾವಲ್ಲು ನಾವಲ್ಲು ಮದುವೆಯಲ್ಲೂ ಎಲ್ಲ ಕಡೆ ನನ್ನ ಬಂದಾಗ ತೋರಿಸ್ತಾ ಇದೆ. ಆಪೋಸಿಟ್ ಯಾರು ಓಟ್ ಹಾಕಿಲ್ಲ, ಅವನಿಗೆ ಅನ್ಸ್ಬಿಡಿ ನಾನು ಓಟ್ ಹಾಕ್ಬೇಕು ಅನ್ಸ್ತು. ಹಂಗೆ ಎಗರ್ಬೇಕು. ಎಗರದ ರಾಜಕಾರಣ ಸಿಗಲ್ಲ, ನೈಟ್ ನೈಟ್ ಎಗರ ರಾಜಕಾರಣ ಸಿಗಲ್ಲ. ನೈಟ್ ನೈಟ್ ಎಗರಬಾರ್ದು, ಎಗರದ್ರೆ ಅದು ಉಳಿದ ರಾಜಕಾರಣ ಸಿಕ್ಕೋದು. ದಯವಿಟ್ಟು ರಾಜಕಾರಣ ಒಂದು ಮಾತು ಹೇಳ್ತಿದ್ರೆ, ದೇಶದ ರಾಜಕಾರಣಕ್ಕೆ ಕೈ ಹಾಕ್ಬಾರ್ದು, ದೇಶದ ರಾಜಕಾರಣ ಮಾಡಬಾರ್ದು, ನೈಟ್ ನೈಟ್ ದೊಡ್ಡನಾಗ ರಾಜಕಾರಣ ಮಾಡಬಾರ್ದು, ಅದು ತುಂಬಾ ತಪ್ಪಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಇದೇ ತರ ಒಗ್ಗಟ್ಟು ಮುಂದುವರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಬ್ಬ ಶಾಸಕನಾಗಿ, ಒಬ್ಬ ನಿಮ್ಮ ಸೇವಕನಾಗಿ ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮತ್ತೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದೀನಿ ನಿಮ್ಮೂರಿಗೆ. ಎಲ್ಲ ಪಂಚಾಯತಿ ಊರುಗಳಿಂದ ಕರಿತಾ ಇದ್ದೀನಿ. ಸೊ ಇದೇ ತಿಂಗಳು ಆದ್ಮೇಲೆ, ಎಲೆಕ್ಷನ್ ಆದ್ಮೇಲೆ ಬಹುಶಃ 20ನೇ ತಾರೀಕು ಅಥವಾ 18ನೇ ತಾರೀಕು ಒಂದು ದೊಡ್ಡ ಒಂದು ಹಬ್ಬವನ್ನ ಮುಳಬಾಗಿಲು ತಾಲೂಕಲ್ಲಿ ಇಟ್ಕೊಂತ ಇದ್ದೀನಿ. ಅದು ಎಲ್ಲ ಆದ್ಮೇಲೆ ನಾನು 25 ತಾರೀಕು ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ನಾನು ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.